Hello friends, ಎಲ್ಲರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ನಿಮಗೆಲ್ಲ ಮತ್ತೊಮ್ಮೆ ಆದರದ ಸ್ವಾಗತ. ನಾನು ಪ್ರತಿಭಾ. ಇವತ್ತು ಫ್ರೆಂಡ್ಸ್ ನಿಮಗೆ ದಿಢೀರಂತ ಗೋಧಿ ಹಿಟ್ಟಿಂದು ಸಿಹಿ ಅಪ್ಪ ಹೇಗೆ ಮಾಡೋದಪ್ಪ, ಇದು ನಾವು ಸಂಕಷ್ಟಿ ನೈವೇದ್ಯಕ್ಕೆಲ್ಲ ಮಾಡ್ತೀವಲ್ವ, ಗಣೇಶ ಚತುರ್ಥಿ ನೈವೇದ್ಯಕ್ಕೆ ಕೂಡ ನಾವು ಮಾಡ್ತೀವಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಇದು ಗೋಧಿ ಹಿಟ್ಟಿನ ಅಪ್ಪ ಅಂತೂ ಸೂಪರಾಗುತ್ತೆ. ಗೋಧಿ ಹಿಟ್ಟಿನಲ್ಲಿ ಮಾಡ್ಬೋದು ಈ ಅಪ್ಪನ, ರವೆಯಿಂದ ಮಾಡ್ಬೋದು, ಅಕ್ಕಿ ಹಿಟ್ಟಿಂದ ಮಾಡ್ಬೋದು. ಬಟ್ ನಾನಿವತ್ತು ಎಲ್ಲರೂ ನಾವು ಸಂಕಷ್ಟಿಗೆ ತಿಂಗಳು ತಿಂಗಳು ಸಂಕಷ್ಟಿ ಬರೋದೇ ಬರ್ತದಲ್ಲ, ಅದಕ್ಕೆ ನಾವು ಗೋಧಿ ಹಿಟ್ಟಿಂದಾನೇ ಸಾಯಂಕಾಲ ನೈವೇದ್ಯಕ್ಕೆ ದೇವರಿಗೆ ಅಪ್ಪ ಮಾಡೋದು ಗಣಪತಿಗೆ. ಹಾಗಾಗಿ ಆ ರೆಸಿಪಿನ ಇವತ್ತು ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್, ಓಕೆನಾ? ಇವಾಗ ಗೋಧಿ ಹಿಟ್ಟಿನ ಆರೋಗ್ಯ ಪ್ರಯೋಜನಗಳು ಅಥವಾ ಹೆಲ್ತ್ ಬೆನಿಫಿಟ್ಸ್ ಏನು ಅಂತ ನೋಡೋಣವಾ. ಗೋಧಿ ಹಿಟ್ಟಿನಲ್ಲಿ ತುಂಬ ಫೈಬರ್ ಇದೆ, ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು, ಮಿನರಲ್ಸು, ವಿಟಮಿನ್ಸು ಎಲ್ಲ ತುಂಬ ಇದೆ. ಇದು ಗೋಧಿ ಹಿಟ್ಟು ನಮಗೆ ಆ್ಯಕ್ಚುಲಿ ತುಂಬ ಫೈಬರ್ ಇರೋದ್ರಿಂದ ತುಂಬ ಹೊತ್ತು ಹೊಟ್ಟೆ ಫುಲ್ಲಾಗಿರೋ ಹಾಗೆ ಮಾಡ್ತದೆ, ಹಸಿವಾಗುವ ಹಾಗೆ ಮಾಡೋದಿಲ್ಲ. ಇನ್ ಅದರ್ ವರ್ಡ್ಸ್, ಇದು ನಮಗೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ ಮಾಡ್ತದೆ ಫ್ರೆಂಡ್ಸ್, ಓಕೆನಾ? ಇದು ನಮಗೆ ನಮ್ಮ ದೇಹದಲ್ಲಿ ಇರುವಂತಹ ಕೆಲವು ನೋವುಗಳನ್ನೆಲ್ಲ ಕಡಿಮೆ ಮಾಡ್ತದೆ. ಕ್ರಾನಿಕ್ ಆಗಿ ಇರುತ್ತಲ್ಲ ಆ ನೋವುಗಳನ್ನೆಲ್ಲ ಕಡಿಮೆ ಮಾಡ್ತದೆ. ಈ ಇದರಲ್ಲಿ ಈ ಗೋಧಿ ಹಿಟ್ಟಿನಲ್ಲಿ ನಮಗೆ ಹೋಲ್ ವೀಟ್ ಫ್ಲೋರ್ ಅಂತ ಸಿಗುತ್ತೆ. Actually Ashirwad brand whole wheat ಫ್ಲೋರೇ ನಾನು ಯೂಸ್ ಮಾಡೋದು. ಅದರಲ್ಲಿ ನಾರ್ಮಲ್ ವೀಟ್ ನಾರ್ಮಲ್ ಗೋಧಿ ಹಿಟ್ಟಿಗಿಂತ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ಸು, ಮಿನರಲ್ಸು, ಫೈಬರು ಎಲ್ಲ ಇದೆ. ಇನ್ನೊಂದೇನು ಅಂದರೆ ಕಾಪ್ಲಿ ವೀಟ್, ಕಾಪ್ಲಿ ಗೋಧಿ ಅಂತ ಸಿಗತ್ತೆ, ಅದರದ್ದು ಹಿಟ್ಟು ಸಿಗತ್ತೆ. ಅದು ಇದು ಎಲ್ಲದಕ್ಕಿಂತ ತುಂಬ ಒಳ್ಳೆಯದು. ಬಟ್ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ಅದರದ್ದು ಬೆಲೆ ಜಾಸ್ತಿ. ಹಾಗಾಗಿ ನಾವು ಸ್ವಲ್ಪ ನೋಡಿಕೊಂಡು ಯಾವ್ದು ಬೇಕೋ ಅದು ನಮ್ಮ ಅನು ಫೈನಾನ್ಸ್ಗೆ ಅನುಗುಣವಾಗಿ ತಗೊಳ್ಬೇಕಾಗ್ತದೆ ಅಲ್ವಾ? ಇದು ನಮಗೆ ಆ್ಯಕ್ಚುಲಿ ಫೈಬರ್ ಎಲ್ಲ ತುಂಬ ಇರೋದ್ರಿಂದ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರೋದ್ರಿಂದ ಇದು ಹಾರ್ಟ್ ಫ್ರೆಂಡ್ಲಿ ಕೂಡ. ಹಾರ್ಟ್ ಡಿಸೀಸ್ದು ರಿಸ್ಕನ್ನು ಕೂಡ ಇದು ಗೋಧಿ ಹಿಟ್ಟು ಕಡಿಮೆ ಮಾಡ್ತದೆ, ಓಕೆನಾ? ಮತ್ತು ಇದು ನಮಗೆ ದಪ್ಪ ಅಂದರೆ ತುಂಬ ದಪ್ಪ ಆಗದೆ ಇರುವುದಕ್ಕೆ ವೆಯ್ಟ್ ಲಾಸ್ಗೆ ಕೂಡ ಇದು ಹೆಲ್ಪ್ ಮಾಡ್ತದೆ ಫ್ರೆಂಡ್ಸ್. ಆದರೆ ಪ್ರೊಸೆಸ್ಡ್ ವೀಟ್ ಫ್ಲೋರ್ಗಿಂತ ಇದು ಅನ್ಪ್ರೊಸೆಸ್ಡ್ ನಾ ನ್ಯಾಚುರಲ್ ವೀಟ್ ಫ್ಲೋರ್ ಇರುತ್ತಲ್ಲ, ಅಂದರೆ ಕಾಪ್ಲಿ ವೀಟ್ ಫ್ಲೋರ್ ಇರುತ್ತಲ್ಲ, ಅದು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಿಂದ ಡಿಸ್ಅಡ್ವಾಂಟೇಜ್ ಏನೂ ಇಲ್ಲ. ಮತ್ತು ಇನ್ನೊಂದೇನೆಂದರೆ ಗೋಧಿ ಹಿಟ್ಟಿನಲ್ಲಿ ಗ್ಲುಟನ್ ಇದೆ. ಕೆಲವರಿಗೆ ಗ್ಲುಟನ್ ಎಲರ್ಜಿ ಇದೆ. ಆದ್ದರಿಂದ ಆ ಗ್ಲುಟನ್ ಎಲರ್ಜಿ ಇರೋರು ಮಾತ್ರ ಗೋಧಿ ಹಿಟ್ಟನ್ನು ಸ್ವಲ್ಪ ತುಂಬಾ ಲಿಮಿಟ್ನಲ್ಲಿ ತಿನ್ನಬೇಕಾಗತ್ತೆ.
ಇದು ಗೋಧಿ ಹಿಟ್ಟನ್ನು ನಾವು ಯಾವುದ್ರಲ್ಲಿ ತಾನೇ ಯೂಸ್ ಮಾಡೋದಿಲ್ಲ. ಪರಾಟಾಗೆ ಯೂಸ್ ಮಾಡ್ತೀವಿ, ಗೋಧಿ ಚಪಾತಿಗೆ ಯೂಸ್ ಮಾಡ್ತೀವಿ, ಯಾವುದೇ ವೆಜಿಟೇಬಲ್ ಪರಾಟ ಮಾಡಿದ್ರು ಅದೇ ಯೂಸ್ ಮಾಡ್ತೀವಿ, ಅಥವಾ ಅದರಲ್ಲಿ ಕೆಲವು Snacks ಎಲ್ಲ ಮಾಡ್ತೀವಿ ನಾವು. ಎಲ್ಲದಕ್ಕೂ ಗೋಧಿ ಹಿಟ್ಟೇ ಯೂಸ್ ಮಾಡೋದಲ್ವಾ. ಹಾಗಾಗಿ ನಾವು ನಮ್ಮ ಆರೋಗ್ಯ ರಕ್ಷಣೆಗಾಗಿ ನಾವು ನಮಗೆ ಯಾವುದು ಫೈನಾನ್ಷಿಯಲಿ ಇದಿದೆಯೋ, ರೀಚಬಲ್ ಇದೆಯೋ ಆ ಹಿಟ್ಟನ್ನ ನಾವು ತಗೊಂಡು ನಾವು ಗೋಧಿ ಹಿಟ್ಟನ್ನ ಉಪಯೋಗ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಗೋಧಿ ಹಿಟ್ಟು ತಿಂದರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಇಂಟೆಸ್ಟೈನ್ಗೆ ತುಂಬ ಇದಾಗತ್ತೆ ಮಾಡಲಿಕ್ಕೆ, ಇಂಟೆಸ್ಟೈನ್ ತುಂಬ ಕಷ್ಟಪಡುತ್ತೆ ಜೀರ್ಣ ಆಗಿಬಿಟ್ಟು ಹೊರಗೆ ನಮ್ಮದು ಇದು ಸ್ಟೂಲ್ಸ್ ಎಲ್ಲ ಹೊರಗೆ ಹೋಗಲಿಕ್ಕೆ. ಸೊ ಯಾವತ್ತೂ ಇದನ್ನು ಗೋಧಿ ಹಿಟ್ಟನ್ನ ಲಿಮಿಟಲ್ಲೇ ತಿನ್ನೋದು ಒಳ್ಳೆಯದು, ಓಕೆನಾ? ಈಗ ಇಷ್ಟೆಲ್ಲ ಹೇಳಿಬಿಟ್ಟು ನಾನು ನಂದು ಇದು ಏನದು ದಿಡೀರ್ ಅಪ್ಪದ ರೆಸಿಪಿಯನ್ನು ಮುಂದೆ ನಾನು ಯೂಟ್ಯೂಬ್ ರೆಸಿ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರೆಸೆಂಟ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.
ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ದಿಢೀರಂತ ಗೋಧಿ ಹಿಟ್ಟಿಂದು ಸಿಹಿ ಅಪ್ಪ ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತುಂಬ ಸೂಪರಾಗಿ ಆಗುತ್ತೆ. ಇದನ್ನು ನಾವು ಗಣೇಶ ಚತುರ್ಥಿ ದಿವಸ ನೈವೇದ್ಯಕ್ಕೆ ಆರ್ ಪ್ರತಿ ತಿಂಗಳಲ್ಲಿ ಜನ ಸಂಕಷ್ಟಿ ಮಾಡ್ತಾರಲ್ಲ, ಆವಾಗ ರಾತ್ರಿ ನೈವೇದ್ಯಕ್ಕೆ ಮಾಡೋದೆಲ್ಲರೂ ಅಪ್ಪನೇ. ಅದು ಗೋಧಿ ಹಿಟ್ಟಿಂದು ಸಿಹಿ ಅಪ್ಪನೇ ಮಾಡೋದೆಲ್ಲರೂ. ಅದಕ್ಕಾಗಿ ನಾನು ಈ ರೆಸಿಪಿನ ತೊಗೊಂಬಂದಿದ್ದೀನಿ. ನನ್ನ ಚಾನಲ್ಗೆ ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವಿಡಿಯೋನ ಮೊದಲಿಂದ ಕೊನೆ ತನಕ ನೋಡಿ. ಈ ಗೋಧಿ ಹಿಟ್ಟಿನ ಬೆನಿಫಿಟ್ಸನ್ನೆಲ್ಲ ನಾನು ಈ ವಿಡಿಯೋ ಪ್ರೆಸೆಂಟ್ ರೆಸಿಪಿ ಪ್ರೆಸೆಂಟ್ ಮಾಡೋಕ್ಕಿಂತ ಮುಂಚೆ ಹಾಕಿರ್ತೀನಿ. ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ ಜೊತೆ ಶೇರ್ ಮಾಡಿ. ಈಗ ಏನು ಬೇಕಂತ ನೋಡೋಣ. ಗೋಧಿ ಹಿಟ್ಟು ಒಂದು ಕಪ್ಪು, ಯಾವುದೇ ಆಗುತ್ತೆ ಸಾಳಿಸ್ಬಿಟ್ಟು ತಗೊಳ್ಳಿ. ಬೆಲ್ಲ ಅರ್ಧ ಕಪ್ಪು, ಯಾವ ಕಪ್ಪಿಂದ ಇದು ತೊಗೊಂಡಿದ್ದೀರೋ ಗೋಧಿ ಹಿಟ್ಟು ಅದರಿಂದಲೇ. ಮತ್ತು ಅದು ಕಾಲು ಕಪ್ಪು ಫ್ರೆಶ್ ತೆಂಗಿನಕಾಯಿ ತುರಿ, ಸ್ವಲ್ಪ ಗೋಡಂಬಿ ಸಣ್ಣ ಸಣ್ಣ ತುಂಡು ಮಾಡಿರೋದು ಆಪ್ಷನಲ್, ಇದು ಬೇಕಾದರೆ ಹಾಕ್ಬೋದು. ಹಾಗೆ one eighth teaspoon fresh soda, ಅಡುಗೆ ಸೋಡಾ, ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿ, ಮತ್ತು ಎರಡು ಚುಟುಕಿ ಉಪ್ಪು. ಸಿಹಿ ಮಾಡಬೇಕಾದ್ರೆ ಉಪ್ಪು ಹಾಕಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಬೇಕು ಅದಕ್ಕೆ. ಈಗ ನೋಡಿ, ಹಾಂ ಎರಡು ಟೀ ಸ್ಪೂನು ದೇಸಿ ಘೀ ಮನೇಲಿ ಮಾಡಿರೋ ತುಪ್ಪನೇ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋಂಥ ಗೋಡಂಬಿನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದು ಲೈಟ್ ಬ್ರೌನ್ ಆಗಬೇಕು, ತುಂಬ ಬ್ರೌನ್ ಆಗಬೇಕಂತಿಲ್ಲ, ಕ್ರಿಸ್ಪಿ ಆದರೆ ಸಾಕು. ಇವಾಗ ಆಯಿತು. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಫ್ರೈ ಮಾಡಿರುವಂಥ ಗೋಡಂಬಿ ತೋರಿಸ್ತಾ ಇದ್ದೀನಿ. ಈಗ ನಾವು ಒಂದು ಕಪ್ಪದ ಅಮೆಝಾನ್ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಆಶೀರ್ವಾದ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಎರಡು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಅದನ್ನು ಅದೇ ಎರಡು ಒಣ ಇಂಗ್ರೀಡಿಯೆಂಟ್ ಅಲ್ವಾ, ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಅದಕ್ಕೆ ಮುಂದೆ ಏನು ಮಾಡೋದು ಅಂತ ನೋಡೋಣ. ಅರ್ ಯಾವ ಕಪ್ಪಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀರೋ ಅದೇ ಕಪ್ಪಿಂದ ಅರ್ಧ ಕಪ್ಪು ನಾನು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು ನೀರು ಹಾಕಿ ನೋಡಿ, ಅರ್ಧ ಕಪ್ ತೋರಿಸ್ತಾ ಇದ್ದೀನಿ. ಅರ್ಧ ಕಪ್ ನೀರು. ಅದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಕರಗಲಿಕ್ಕೆ ಬಿಡಿ. ಅದು ಜಸ್ಟ್ ಕರಗಿ ಒಂದು ಕುದಿ ಬಂದರೆ ಸಾಕು, ಬೇರೆ ಏನಿಲ್ಲ, ಅಂಟು ಗಿಂಟು ಏನಿಲ್ಲ. ನೋಡಿ ಇವಾಗ ಕುದೀತು, ಕಾಣ್ತಾ ಇದೆ ಅಲ್ವಾ? ಈಗ ನೋಡಿ ಕುದ್ದಿದ್ದು ತೋರಿಸ್ತಾ ಇದ್ದೀನಿ. ಈಗ ಅದಕ್ಕೆ ಮುಕ್ಕಾಲು ಕಪ್ಪು ನೀರು ಹಾಕ್ಕೊಳ್ಳಿ, ಓಕೆನಾ? ಒಂದು ಮಿಕ್ಸ್ ಕೊಡಿ ಅದಕ್ಕೆ. ನಾವು ನೀರು ಹಾಕಿದ್ದಕ್ಕೆ ಜಸ್ಟ್ ಒಂದು ಮಿಕ್ಸು. ಈಗ ನಾವು ಗೋಧಿ ಹಿಟ್ಟು ಹಾಕ್ಕೊಂಡಿರೋ ಬೌಲ್ನಲ್ಲಿ ಈ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪ ಎರಡು ಸತಿ ಮಾಡಿ ಹಾಕ್ಕೊಳ್ಳಿ. ಗಂಟಾಗದೇ ಇರೋ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಿನ ಸಹಾಯದಿಂದ ಮಾಡಿದರೂ ಆಗ್ತದೆ, ಅಥವಾ ಒಂದು ವಿಸ್ಕಿನ ಸಹಾಯದಿಂದ ಮಾಡಿದರೆ ಕೂಡ ಆಗ್ತದೆ. ನೋಡಿ ಇವಾಗ ಗಂಟಂತೂ ಖಂಡಿತ ಆಗಲ್ಲ, ನಾವು ಅದು ನೀರನ್ನು ಬಿಸಿ ಬಿಸಿ ಹಾಕಲಿಲ್ಲ ಅಲ್ವಾ, ಅದಕ್ಕೆ. ಈಗ ಉಳಿದಿದ್ದು ಪೂರ್ತಿ ಹಾಕೊಂಬಿಡಿ, ಕರೆಕ್ಟಾಗಿ ಆಗುತ್ತದು. ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಸಾಧಾರಣ ಮುಕ್ಕಾಲು ಪ್ಲಸ್ ಅರ್ಧ ಅಂದರೆ ಒಂದು ಕಾಲು ಕಪ್ ನೀರು ಹಾಕಿದರೆ ಸಾಕಾಗತ್ತೆ. ಬೆಲ್ಲ ಅಂದರೆ ಬೆಲ್ಲ ಅರ್ಧ ಕಪ್ಪು, ಒಂದು ಕಾಲು ಕಪ್ ನೀರು ಹಾಕಿದರೆ ಸಾಕು, ಜಾಸ್ತಿ ಬೇಡ. ಇದ್ರದ್ದು ಕನ್ಸಿಸ್ಟ ಇವಾಗ ನೋಡಿ ವಿಸ್ಕಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕಿನ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡ್ರೆ ಗಂಟುಗಳು ಇದ್ರೂ ಹೋಗುತ್ತೆ. ಈಗ ನೋಡಿ ಪರ್ಫೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಇದು ದೋಸೆ ಹಿಟ್ಟು ಫರ್ಮೆಂಟ್ ಆಗಿರುತ್ತಲ್ಲ, ಆ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ತೆಳು ತುಂಬ ಆದರೆ, ಅಕಸ್ಮಾತ್ ತೆಳು ಆಯಿತು ಅಂದರೆ ಇನ್ನೂ ಎರಡು ಟೀ ಸ್ಪೂನ್ ಗೋಧಿ ಹಿಟ್ಟು ಹಾಕೊಳ್ಳಿ. ಈಗ ಅದಕ್ಕೆ ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿ ಕಾಲು ಕಪ್ ಹಾಕಿ, ಮತ್ತು ಏಲಕ್ಕಿ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕಿ, ಗೋಡಂಬಿ ಹುರಿದಿದ್ದಿದೆಯಲ್ಲ ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು ಐದು ನಿಮಿಷ ಅದನ್ನು ರೆಸ್ಟ್ ಮಾಡಿ. ಆವಾಗ ಈ ತೆಂಗಿನಕಾಯಿ ಅದರಲ್ಲಿ ನೆಂದುಬಿಟ್ಟು ಹಿಟ್ಟು ಸ್ವಲ್ಪ ಹೌದಾ ಅಲ್ವಾ ಅಂತ ದಪ್ಪ ಆಗುತ್ತೆ. ಈಗ ಅದಕ್ಕೆ ಸೋಡಾ, ಅಡುಗೆ soda one eighth tea spoon, ಅದು ಕಾಲು ಟೀ ಸ್ಪೂನ್ ಅದು ಅದರಲ್ಲಿ ಅರ್ಧ ಹಾಕಿದ್ದೀನಿ. ಈಗ ನೋಡಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡಿ. ಇದು ದೋಸೆ ಹಿಟ್ಟಿನಾಗೆ ಆಗಬೇಕು. ನೋಡಿ ಇವಾಗ ನಾನು ಅಪ್ಪೆ ಹಾಕಬೇಕಾದ್ರೆ ತೋರಿಸ್ತೀನಿ, ಐದು ನಿಮಿಷ ರೆಸ್ಟ್ ಮಾಡಾಗಿರುತ್ತಲ್ಲ. ಇವಾಗ ನೋಡಿ ಸ್ವಲ್ಪ ಅಂದರೆ ಅದಕ್ಕೆ ಬೇಕಾಗಿರುವಷ್ಟು ಅದು ನೀರನ್ನೆಲ್ಲ ಎಳ್ಕೊಂಡು, ಏನು ತೆಂಗಿನಕಾಯಿ ತುರಿ ಮತ್ತು ಗೋಡಂಬಿನೂ ಹಾಕಿರ್ತೀವಲ್ಲ, ಅದೆಲ್ಲ ಎಳ್ಕೊಂಡು ಹೆಂಗಾಗಿದೆ ಅಂತ ನೋಡಿ. ಈಗ ತುಪ್ಪ ಹಚ್ಚಾಯಿತು ನೋಡಿ, ಹೌದಾ?
ಎಲ್ಲ ಗುಳಿಯಲ್ಲೂ ತುಂಬಿಕೊಳ್ಳಿ ಅಪ್ಪದ ಹಿಟ್ಟನ್ನು. ತುಂಬ ಅಂದರೆ ಫ್ರೆಂಡ್ಸ್ ಎರಡು ದಿವಸ ಹಾಳಾಗೋದಿಲ್ಲ, ಎರಡು ದಿವಸ ತನಕ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಮಾತ್ರ ಮುಚ್ಚಿ ಇಡಬೇಡಿ. ಹಾಗೆ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡಿ. ಬಿಸಿ ಮಾತ್ರ ಒಂದು ಇದರಲ್ಲಿ ಬಾಕ್ಸಲ್ಲಿ ಹಾಕಿಡಬೇಡಿ, ಪೂರ್ತಿ ಆರಿದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಇಡಿ. ಇವಾಗ ನೋಡಿ ಹೇಗೆ ಅದಕ್ಕೆ ಕಣ್ಣು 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 ಬಿದ್ದಿದೆ ನೋಡಿ, ಹೌದಾ? ಉಬ್ಬಿ ಬಂದಿದೆ, ಹೌದಾ? ನೋಡಿದ್ರಾ, ಕಾಣ್ತಾ ಇದೆ ಅಲ್ವಾ? ಈಗ ಅದನ್ನು ಫ್ಲಿಪ್ ಮಾಡಿ. ಯಾವತ್ತು ಮಧ್ಯೆ ಇರೋದು ಸ್ವಲ್ಪ ಜಾಸ್ತಿ ಕುಕ್ಕಾಗಿರುತ್ತೆ, ಅಂದರೆ ಯೂಶುವಲ್ ಅಲ್ವಾ ಅದು. ಈಗ ಎಲ್ಲನೂ ಅದೇ ಥರ ರಿವರ್ಸ್ ಮಾಡ್ಕೊಳ್ಳಿ. ನಿಮಗೆ ರಿವರ್ಸ್ ಮಾಡಬೇಕಾದ್ರೇ ಎಷ್ಟು ಮೆದು ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ, ಮುಟ್ಟಬೇಕಾದ್ರೇ ಗೊತ್ತಾಗುತ್ತೆ. ಸೂಪರಾಗಿದೆ ಫ್ರೆಂಡ್ಸ್, ಫ್ಯಾಂಟಾಸ್ಟಿಕ್ಕಾಗಿದೆ. ನೋಡಿದ್ರೆ ಯಾವಾಗಪ್ಪ ತಿನ್ನೋದು ಅನ್ಸುತ್ತಲ್ವ, ಅಷ್ಟು ಚೆನ್ನಾಗಿ ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಲೈಟ್ ಬ್ರೌನು. ಇವಾಗ ಮತ್ತೆ ರಿವರ್ಸ್ ಹಾಕಿದ್ದೀರಲ್ಲ, ತುಪ್ಪ ಹಾಕ್ಕೊಳ್ಳಿ. ಆ ಬ್ರಷಿಂದ ಹಾಕ್ಕೊಳ್ಳೋದ್ರಿಂದ ಜಾಸ್ತಿ ತುಪ್ಪ ಏನು ಹಿಡಿಸೋದಿಲ್ಲ. ಒಂದು ಟೀ ಸ್ಪೂನ್ ತುಪ್ಪನ ಇಡೀ ಕಾವಲಿಗೆ ಹಾಕ್ಬೋದು. ಇದರಲ್ಲಿ ನಮಗೆ ಸಿಗೋದು ಇಪ್ಪತ್ತೊಂದು ಮಾತ್ರ ಈ ಅಳತೆಯಲ್ಲಿ. ಈಗ ಅದನ್ನು ಸರಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಚೆನ್ನಾಗಿ ಕುಕ್ಕಾಗಿ ಬರಬೇಕಲ್ಲ, ಅದು ಹೆಂಗೆಂಗೋ ಆಗಿದೆ ರಿವರ್ಸ್ ಮಾಡಿರೋದು. ಅದನ್ನೆಲ್ಲ ಕರೆಕ್ಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಒಂದೇ ಥರ ಕುಕ್ಕಾಗಿ ಬಂದುಬಿಡತ್ತೆ. ಸೂಪರ್ ಆಗುತ್ತೆ ಫ್ರೆಂಡ್ಸ್. ಸಾಫ್ಟ್ ಅಂದರೆ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಿಂದ ಸಾಫ್ಟು, ಅಷ್ಟು ಚೆನ್ನಾಗಾಗುತ್ತೆ. ಇವಾಗೆಲ್ಲ ಚೆನ್ನಾಗಿ ಕುಕ್ಕಾಯ್ತು. ಇವಾಗ ಒಂದು ಪ್ಲೇಟಿಗೆ ತೆಕ್ಕೊಳ್ಳಿ. ನಿಮ್ಗೆ ತೆಗಿಬೇಕಾದ್ರೆ ಕಾಣುತ್ತೆ ನೋಡಿ ಎಷ್ಟು ಚೆನ್ನಾಗಿ ರಿವರ್ಸಲ್ಲಿ ಕೂಡ ಕುಕ್ಕಾಗಿದೆ. ಸ್ವಿಚ್ ಆಫ್ ಮಾಡಿಬಿಡಿ ಫ್ಲೇಮ್ನ. ಈಗ ಈಗ ಒಂದು ಪ್ಲೇಟಿಗೆ ಟ ಇದನ್ನು ನೋಡಿದ್ರೆ ತಿನ್ನಬೇಕು ಅಂತ ಅನ್ಸಲ್ವಾ? ನನಗಂತೂ ಅನ್ಸತ್ತಪ್ಪ ಅಲ್ವಾ? ನೋಡಿ ಎರಡೂ ಕಡೆಯೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಒಂದು ಉಲ್ಟಾ ಇದೆ, ಒಂದು ಪುಲ್ಟಾ ಇದೆ ಅದರಲ್ಲಿ ಅಲ್ಲಿ ಅಲ್ವಾ? ಎಲ್ಲ ಒಂದೇ ಥರ ಏನಿಲ್ಲ, ನಿಮ್ಗೆ ಎರಡೂ ಸೈಡು ಕಾಣುತ್ತೆ. ಇವಾಗ ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ನೋಡಿ, ಒಳಗಡೆಯಿಂದ ಸಾಫ್ಟು, ಹೊರಗಡೆಯಿಂದ ಕ್ರಿಸ್ಪಿ, ತುಂಬಾ ಚೆನ್ನಾಗತ್ತೆ. ಅದು ಮಧ್ಯೆ ಮಧ್ಯದಲ್ಲಿ ಕಾಣೋದು ಗೋಡಂಬಿ ಅದು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಎಲ್ಲರಿಗೆ ನೆಕ್ಸ್ಟ್ ರೆಸಿಪಿ ಹಾಕೋ ತನಕ ನಮಸ್ಕಾರ.